ಎಲ್ಲದಕ್ಕೂ ಮೊದಲು ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತಿದ್ದೀನಿ. ಸಾರಿ ಸಾರಿ ಸಾರಿ. ಇವತ್ತು ಕಾಂಪಿಟೇಷನ್ ಇದೆ ಅಂತ ನನಗೆ ಗೊತ್ತಿದೆ. ಹಾಗಾಗಿ ಕಾಂಪಿಟೇಷನಲ್ಲಿ ಮಕ್ಕಳು ಹಾಗೂ ತಾಯಂದರು ಟೈಮಿಗೆ ಸರಿಯಾಗಿ ಬರಬೇಕು, ಸರಿಯಾದ ಸಮಯಕ್ಕೆ ಬರಬೇಕು. ಆದರೆ ನಾನು ಬರೋಕ್ಕಾಗಲಿಲ್ಲ. ನಾನು ಟೈಮಿಗೆ ಸರಿಯಾಗಿ ಬಂದ್ಬಿಡ್ತಿದ್ದೆ, ಆದರೆ ಅಜ್ಜಿ ಬರೋದು ಲೇಟಾಯಿತು. ಅದೇನು ಅಂದರೆ, ಜೀವನ ಹೆಣ್ಣಿನ ಕೈಯಲ್ಲಿ ಸಾಕಷ್ಟು ಸಂಬಂಧಗಳನ್ನು ಒಟ್ಟಿಗೆ ಇಟ್ಬಿಡುತ್ತೆ. ಒಂದು ಸಂಬಂಧ ಹಿಡ್ಕೊಂಡ್ರೆ ಎರಡನೇದು ಬಿಟ್ಟು ಹೋಗುತ್ತೆ, ಎರಡನೇದು ಹಿಡ್ಕೊಂಡ್ರೆ ಮೂರನೇದು ಬಿಟ್ಟು ಹೋಗುತ್ತೆ, ಮೂರನೇದು ಹಿಡ್ಕೊಂಡ್ರೆ ನಾಲ್ಕು. ಬರೋಕ್ಕಾಗಲಿಲ್ಲ. ಇವತ್ತಿನ ಕಾಂಪಿಟೇಷನ್ ಮುಗ್ದು ಹೋಗಿದೆ ಅಂತ ಗೊತ್ತಿದೆ ನನಗೆ. ನನಗಾಗಿ ಯಾವುದೇ ಒಂದು ವಿಶೇಷ ಸೌಕರ್ಯ ಕೊಡಿ ಅಂತಿಲ್ಲ ನಾನು, ಬೇಕಾಗಿಲ್ಲ. ನಾನು ಈ ಕಾಂಪಿಟೇಷನಲ್ಲಿ ಭಾಗವಹಿಸಕ್ಕೆ ನೋಡ್ತಾ ಇಲ್ಲ, ಬೇಕು ಅಂದ್ರೂ ಆಗಲ್ಲ. ನಾನು ನಿಮ್ಮನ್ನ ಕೇಳ್ತಿರೋದು ಒಂದು ಅವಕಾಶ, ಒಂದು ಅವಕಾಶ ನನ್ನ ಮಗಳ ಜೊತೆ ಈ ವೇದಿಕೆ ಮೇಲೆ ಪರ್ಫಾರ್ಮ್ ಮಾಡೋಕ್ಕೆ ಅಂತ ಒಂದು ಅವಕಾಶ. ಹಠಕ್ಕೋಸ್ಕರ ಅಲ್ಲ, ನನ್ನ ಮಗಳಿಗೋಸ್ಕರ, ಅವಳ ಸಂತೋಷಕ್ಕೋಸ್ಕರ. ಒಂದು ವೇಳೆ ನೀವು ನನಗೆ ಈ ಅವಕಾಶ ಕೊಟ್ರಿ ಅಂದರೆ ನಾನು ನಿಮಗೆ ಮಾತು ಕೊಡ್ತೀನಿ, ಪ್ರಾಮಿಸ್ ಮಾಡ್ತೀನಿ. ಅಮ್ಮ ಮಗಳು ಸೇರಿ ಹೇಗೆ ಕುಣಿತೀವಿ ಅಂತಂದರೆ ನೀವೆಲ್ಲ ನೋಡ್ತಾ ನಿಂತಿರಬೇಕು. ಒಂದು ಅವಕಾಶ. Sorry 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 sorry, late ಆಗೋಯ್ತು ಮಮ್ಮಿ. ಇದು ನನ್ನ ಮಗಳದ್ದಲ್ಲ, ನನ್ನ ಎಕ್ಸಾಮ್ ಆಗಿತ್ತು. ಆದರೆ ನಾನು ಈ ಎಕ್ಸಾಮ್ಗೆ ಬರೋಕ್ಕಾಗಲಿಲ್ಲ ನೋಡಿ. ಆದರೆ ನಿಮ್ಮನ್ನು ಕೇವಲ ಒಂದು ಅವಕಾಶ ಕೇಳ್ತಿದ್ದೀನಿ. ಕೊನೆ ಪಕ್ಷ ನಾನು ಆನ್ಸರ್ ಪೇಪರ್ ಮೇಲೆ ನನ್ನ ಹೆಸರು, ನಂಬರ್ ಜೊತೆಗೆ ಹರೇ ಕೃಷ್ಣ ಅಂತ ಬರೆದ್ಬಿಡ್ತೀನಿ. ಆಗ ಇಡೀ ಜೀವನ ನೆನಪಲ್ಲಿರುತ್ತೆ. ನಾನು ನನ್ನ ಮಗಳು ಮೊದಲನೇ ಸಲ ಒಂದು ಕಾಂಪಿಟೇಷನಲ್ಲಿ, ಒಂದು ಎಕ್ಸಾಮಲ್ಲಿ ಕೂತಿದ್ವಿ ಅನ್ನೋದು ಜೀವನವಿಡೀ ನೆನಪಿರುತ್ತೆ.
ತಪ್ಪು ಮಾಡಿರೋದು ಒಬ್ಳು ತಾಯಿ, ಅದಕ್ಕೋಸ್ಕರ ಮಗುಗೆ ಶಿಕ್ಷೆ ಕೊಡಬೇಡಿ. ನನ್ನ ಮಗಳು ತುಂಬ ಶ್ರಮ ಹಾಕಿದ್ದಾಳೆ, ತುಂಬ ತುಂಬ ಶ್ರಮ ಹಾಕಿದ್ದಾಳೆ. ಅವಳು ಕೇವಲ ಒಂದು ಅವಕಾಶ ಕೊಡಿ ಸಾಕು, ತನ್ನ ಪ್ರತಿಭೆ ತೋರಿಸೋದಕ್ಕೆ ಒಂದು ಅವಕಾಶ.